ಚಿತ್ರದುರ್ಗದಲ್ಲಿ ಚಿರತೆಯೊಂದು ಹಾಡಹಗಲೇ ಪ್ರತ್ಯಕ್ಷವಾಗಿದೆ. ನಗರದ ಹೊಳಲ್ಕೆರೆ ರಸ್ತೆಯ ಯಾದವಾನಂದ ಮಠದ ಹಿಂಭಾಗದ ಗುಡ್ಡದಲ್ಲಿ ಈ ಒಂದು ಚಿರತೆ ಸ್ಥಳೀಯರ ಕಣ್ಣಿಗೆ ಬಿದ್ದಿದೆ. ಇನ್ನು ಹಾಡಹಗಲೇ ನಗರದ ಸಮೀಪದಲ್ಲೇ ಚಿರತೆ ಪ್ರತ್ಯಕ್ಷವಾಗಿದ್ದನ್ನು ಕಂಡು ಚಿರತೆ ನೋಡಲು ಜನ ಮುಗಿಬಿದ್ದಿದ್ದಾರೆ. ಅಷ್ಟೇ ಅಲ್ಲದೆ ಹೊಳಲ್ಕೆರೆ ರಸ್ತೆಯಲ್ಲಿ ಓಡಾಡುವಂತಹ ವಾಹನ ಸವಾರರು ಕೂಡ ರಸ್ತೆಯಲ್ಲಿಯೇ ನಿಂತು ಚಿರತೆಯನ್ನು ನೋಡುತ್ತಿದ್ದಾರೆ. ಇನ್ನು ಚಿರತೆ ಕಾಣಿಸಿಕೊಂಡ ಬೆನ್ನಲ್ಲೇ ಸುತ್ತಮುತ್ತಲಿನ ಬಡಾವಣೆಯ ನಿವಾಸಿಗಳಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಅಲ್ಲದೆ ಹೊಳಲ್ಕೆರೆ ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರರಲ್ಲೂ ಕೂಡ ಚಿರತೆ ಭೀತಿಯನ್ನು ಮೂಡಿಸಿದೆ. ಇನ್ನು ಘಟನಾ ಸ್ಥಳಕ್ಕೆ ಈ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದು, ಚಿರತೆ ಸೆರೆಗೂ ಕೂಡ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮುಂದಾಗಿದ್ದಾರೆ.
ಇಲ್ಲಿ ಬಾಯ್ ಓಪನ್ ಮಾಡಿದೆ, ಬಾಯ್ ಓಪನ್ ಮಾಡ್ತಾವ್, ಬಾಯ್ ಓಪನ್ ಮಾಡ್ತಾವ್. ಹಾ, ಕ್ಲೋಸ್ ಮಾಡ್ತಾವ್. ಹಾ ಹಾ, ಬಾಯ್ ಓಪನ್ ಮಾಡಿತ್ತು ಇವಾಗ. ಇದ್ರಲ್ಲಿ ಕಾಣಿಸ್ತಿದೆ, ಇದ್ರಲ್ಲಿ ನೋಡ್ರಿ, ಅದ್ರ ಮೂಮೆಂಟ್ಸ್ ಎಲ್ಲ ಕಾಣಿಸ್ತಿದೆ ಇದ್ರಲ್ಲಿ. ಈ ಫೋನಲ್ಲಿ ಅದ್ರ ಮೂಮೆಂಟ್ಸ್ ಏನೇನ್ ಮಾಡ್ತಿದೆ ಎಲ್ಲ ಕಾಣಿಸ್ತಿದೆ ಇದ್ರಲ್ಲಿ. ಹಾ.